ತಾಯಿಯೇ ಮೊದಲ ಗುರು. ಅಪ್ಪ ಉಪ್ಪಿಟ್ಟಾಯ್ತಪ್ಪ.
ಆಯಿತು.
ತಂದೆಯೇ ಎರಡನೇ ಗುರು. ಉಪ್ಪಿಟ್ಟು ಮಾಡಿ ಆಸ್ತಿ ಹೊಡೆಯೋಕ್ಕೋಸ್ಕರ ಸೈನ್.
ಅ ಐ ಬರಿಬೇಕಾ?
ಆಯ್ ಬರಿ. ಸರಿ.
ಹಿಂಗ
ಹಾಯ್ ಹಲೋ ನಮಸ್ತೆ
ನಮ್ಮಮ್ಮನಿಗೆ ಪಾಠ ಕಲಿಸ್ಕೊಡ್ತಾ ಇದ್ದೀನಿ, ನಮ್ಮಮ್ಮನಿಗೆ ಅಕ್ಷರ ಕಲಿಸ್ಕೊಡ್ತಾ ಇದ್ದೀನಿ.
ಹ್ಮ್ ಅಂತ. ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವಾಗ ಏನು ಮಾಡ್ತಾ ಇದ್ದಾರೆ ಗೊತ್ತಾ? ಒಂದು ವಿಶೇಷ ತೋರ್ಸೋಣ ಅಂತ ನೋಡಿ ಕುತ್ಕೊಂಡಮ್ಮ ಏನು ಮಾಡ್ತಾ ಇದ್ದಾರೆ? ಹೆಸರು ಬರಿತಾ ಇದ್ದಾರೆ. ಸೌಭಾಗ್ಯ ಹೆಸರು ಬರಿತಾ ಇದ್ದಾರೆ. ಸೌ ಹ್ಮ್ very good girl. Okay, ಆಯಿ ಅವತ್ತು ಕಾರ್ ಮೇಲೆ ಬರಿತಾ ಇದ್ದಲ್ಲ, ಅದು ಬರೀ ನೋಡೋಣ. ಆಯಿ ಎಲ್ಲಿವರೆಗೆ ಬರೀತೀಯ? ಅಲ್ಲೇ ಬರೀ, ಪರವಾಗಿಲ್ಲ. ಓ
ಎಲ್ಲ ಬರ್ದಾಕ್ಬಿಟ್ಟಾನೆ.
ಎಲ್ಲ ನಾನು ಬರ್ದಿರೋದು, ಇಷ್ಟು ರೂಪಾಯಿ ಇಷ್ಟು ರೂಪಾಯಿ ಅಂತ.
ಹೌದಾ? ಅ ಐ ಬರಿಬೇಕಾ?
ಆಯ್ ಬರಿ.
ಅಲ್ಲ,
ಹ್ಞೂ ಏನಲ್ಲ ಬರೀ.
ಹಂಗೆ.
ಹಾಂ ಓ ಆ ಸರಿ.
ಹಾಂ, ಹಿಂಗ.
ಆ ಇ ಈ ಮುಂದೆ. Very good. ಊ ಹಾಂ ಇನ್ನೊಂದು. ಒಯ್ತದು ಒಯ್ತದು ಒಯ್ತು.
ಹ್ಞೂ,
ಆಮೇಲೆ ನಿನಗೆ ಮಗ್ಗಿ ಪುಸ್ತಕ ಇಸ್ಕೊಡ್ತೀನಿ ಇವತ್ತು ನಡಿ.
ಹಂಗೆ ಅದು ಗೊತ್ತಾ?
ಮಗ್ಗಿ ಪುಸ್ತಕ ನೋಡಿಕೊಂಡು. ಹಾಂ ಕರೆಕ್ಟು. ಊ ಅದು ಊ. ಹಾಂ ಆಮೇಲೆ
ಫಸ್ಟ್ ಬರಿಬೇಕಾಗಿತ್ತು ನಾನು.
ಹಾಂ ಫಸ್ಟ್ ಆ ಹೌದು ಉ ಊ ಹಾಂ ರು.
ಓಕೆ,
Very good.
ಏನೋ ಮರ್ತವೆ ಕಣೆ.
ಹಾಂ ಸರಿ, ಮಗ್ಗಿ ಪುಸ್ತಕ ಇವತ್ತು ಈಸ್ಕೊಳ್ಳ ಈಸ್ಕೊಡ್ತೀನಿ ನಡಿ ಅಮ್ಮ.
ಹಾಂ, ಏನು ಕಲಿಯೋಕ್ಕೆ ಅರವತ್ತು ವರ್ಷ ಆಗೋಯ್ತು, ಈಗ ಕಲಿ ಕಲಿಬೇಕಂತೆ.
ಕಲಿಯೋಕ್ಕೆ ವಯಸ್ಸು ಮುಖ್ಯ ಅಲ್ಲ ಅಲ್ವಾ?
ಹ್ಞೂ, ನನ್ನ ಹೆಸರು ಬರೆದ್ರೆ ಸಾಕು,
ನೋಡು. ಇಲ್ಲ ಇಲ್ಲ ಬರೀ.
ಅದೊಂದೇ ನನಗೆ.
ಏನೋ ಆಸ್ತಿ ಹೊಡಿಯೋಕ್ಕೋಸ್ಕರ ಸೈನ್
ಆಸ್ತಿ ಕೊಡೋಕ್ಕೋಸ್ಕರ ಸೈನ್ ಹಾಕ ಬರ್ತಾರೆ, ಏನು ಮಾಡೋದು?
ಬಿಟ್ಟು ಯಾರು ಕೇಳಲ್ಲ.
ಹೆಬ್ಬೆಟ್ಟು ಯಾರು ಕೇಳಲ್ಲ.
ಹಾಂ, ಅಯ್ಯೋ ದೇವ್ರೆ, ಬರಿ ಬರಿ.
ಹಾಂ,
ಯಾವತ್ತು ಶಿಕ್ಷಕರ ದಿನಾಚರಣೆ? ಫೋನ್ ಬಂತು.
ಈಗ ಗೊತ್ತು, ಕೊಡು ಎತ್ಕೊಡು.
ಕ್ಯಾಲೆಂಡ್ರು ಹಿಂಗೆ ನೋಡಿದ್ರೆ ಹೆಂಗೆ? ಆಗಸ್ಟು ಚೇಂಜ್ ಮಾಡಬೇಕು ಕ್ಯಾಲೆಂಡ್ರನ್ನ. ಸೆಪ್ಟೆಂಬರ್ ಓಣಂ ಯಾವಾಗ ಶಿಕ್ಷಕರ ದಿನಾಚರಣೆ? ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಶಿಕ್ಷಕರ ದಿನಾಚರಣೆ ಯಾವತ್ತು ಅಂದ್ಬಿಟ್ಟು. ಕ್ಯಾಲೆಂಡ್ರ್ ನೋಡಿದ್ದಕ್ಕೆ ಗೊತ್ತಾಯಿತು, ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆ. ನೋಡಿ, ಶಿಕ್ಷಕರ ದಿನಾಚರಣೆ ಹತ್ರ ಬರ್ತಾಯಿದೆ ಅನ್ನೋಂಗೆ ನಮ್ಮಮ್ಮ ಹಿಂಗೆ ಬೇರೆ ಮಾಡ್ತಾಯಿದ್ರು. ಒಂದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಒಂದು ಇದು ಸಿಕ್ತು.
ಅಯ್ಯಯ್ಯಪ್ಪ, ಕಾಲು
ದಪ್ಪ ಬರೀತಾರಲ್ಲ, ಸಣ್ಣ ಬರಿಬೇಕು ಅಂತ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನೋಡಿ, ಸೌಭಾಗ್ಯ ಸೌಭಾಗ್ಯ ಸಣ್ಣಕ್ಕೆ. ಹ್ಞೂ ಇವತ್ತು ಹೆಂಗಿರು ಪಾರ್ಕಿಗೆ ಹೋಗ್ತೀವಲ್ಲ, ಹಿಂಗೊಂದು ಮಗ್ಗೆ ಪುಸ್ತಕ ಇಸ್ಕೊಡ್ತೀನಿ ಕಣಮ್ಮ.
ಏನಕ್ಕೆ?
ಅಂದು ಸುಮ್ಮನೆ ಅಕ್ಷರಗಳು ನೋಡ್ಕೊ, ನಾನು ಹೇಳ್ಕೊಡ್ತೀನಿ. ಏ ಒಂಚೂರು ಟ್ರೈ ಮಾಡಮ್ಮ, ಸಿಂಪಲ್ ಸಿಂಪಲ್ ಅದೆಲ್ಲ ಓದ್ಬೋದು, ಚೆನ್ನಾಗಿರುತ್ತೆ. ಇವತ್ತು ಡೇಟ್ ಬಂದು ಮಂಗಳವಾರ. ಇವತ್ತು ಮಂಗಳವಾರ. ಶಿಕ್ಷಕರ ದಿನಾಚರಣೆ ಬಂದು ಐದನೇ ತಾರೀಕು ಶುಕ್ರವಾರ. ಈ ವಿಡಿಯೋನ ನಾನು ಶುಕ್ರವಾರ ಅಪ್ಲೋಡ್ ಮಾಡ್ತೀನಿ. ಇವತ್ತು ಸಂಜೆ ಹೆಂಗಿರೋ ಪಾರ್ಕಿಗೆ ಹೋಗ್ತೀವಲ್ಲ, ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಇವತ್ತು ಬೆಳಗ್ಗೆನೂ ಹೋಗಿದ್ದೆ ಪಾರ್ಕು. ಬೆಳ ಬೆಳಗ್ಗೆನೇ ಉಸಿರಾಟಕ್ಕೆ ಸ್ವಲ್ಪ ತೊಂದರೆ ಆದಂಗೆ ಆಯಿತು ನನಗೆ. ಪಾರ್ಕಿಗೆ ಹೋಗಿ ಪಾರ್ಕ್ ಪಾರ್ಕ್ ಮುಗಿಸ್ಕೊಂಡು ಬಂದು ಹಂಗೆ ಇವತ್ತು ನಮ್ಮ ಅಮ್ಮನಿಗೆ ಮಗ್ಗಿ ಪುಸ್ತಕ ಇಸ್ಕೊಡ್ತೀನಿ, ಆವಾಗ ನೋಡಿಕೊಂಡು ಕಲೀಲಿ ಅಲ್ವಾ.
ಹ್ಞೂ
ಈ ವಿಡಿಯೋನ ನಾನು ಅವತ್ತಿನ ದಿನ ಅಪ್ಲೋಡ್ ಮಾಡ್ತೀನಿ.
ಅಯ್ಯೋ, ಅರವತ್ತು ಅರವತ್ತೈದು ಆಗೋಯ್ತು ಬಿಡವ್ವ.
ಹಾಂ
ಅಯ್ಯೋ, ಹಿಂಗಿದ್ದೀನಿ.
ಹಾಂ
ಅರವತ್ತೈದು ಆಗೋಯ್ತು, ಇನ್ನೇನು ಬರೆಯೋದು, ಏನಾಯ್ತು?
ಏನಿಲ್ಲ ನೋಡಿ, ಹೇಳ್ತಾ ಇದ್ದಾರೆ ಅರವತ್ತಾಗೋಯ್ತಂತೆ, ಇನ್ನೇನು ಬರೆಯೋದು, ಅರವತ್ತೈದು ಆಗ್ತಾಯಿದೆ, ಇನ್ನೇನು ಬರೆಯೋದು, ಇನ್ನೇನು ಕಲಿಯೋದು, ಓಲಿ ಬಿಡು ಅಂತ ಇದೆ.
ಸಾಕು ಸಾಕು, ಅರವತ್ತೈದು ನೀನು.
ಹಂಗನ್ನೋದು ತಪ್ಪಲ್ವಾ? ಹಾಂ, ಅದಕ್ಕೋಸ್ಕರ ಕಲಿ ಕಲಿಬೇಕು, ಕಲಿಯೋಕ್ಕೆ ವಯಸ್ಸಿಲ್ಲಮ್ಮ, ಓಕೆನಾ?
ಹ್ಞೂ ಸಿಕ್ಕೋಯ್ತು,
ಹ್ಞೂ ಈ ವಿಡಿಯೋ ಸುಸ್ತಾಗೋಯ್ತಾ? ಮನ್ಕೊಂಬಿಟ್ಟೆ,
ಕೈ ನೋವು.
ಕೈ ನೋವು ಮನ್ಕೊಂಬಿಟ್ಟವ್ರೆ. ಅಂಕಲಿಪಿ ಆ ಈ ನೋಡು, ನೀನು ಬರ್ದಿರೋಷ್ಟು ಐತೆ ಅಕ್ಷರ.
ಹ್ಞೂ.
ಈಗ ನಾನು ಓದಬೇಕು.
ಹಾಂ, ಓದಬೇಕು.
ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ಈಗ ನಾನು ಓದಬೇಕು ನಿನ್ನ ಇದಕ್ಕೆ.
ಹ್ಞೂ ಹ್ಞೂ ಓಪನ್ ಮಾಡು.
ಹಾಂ, ಹೆಂಗಿದ್ದದು ನೋಡು. ಹಾಂ
ನೀವು ಫಸ್ಟ್ ಹ್ಞೂ ನೋಡಿದ್ದು
ಹಾಂ
ಅ ಆ ಇ ಈ ಉ. ನೀನು ಎಲ್ಲಿವರೆಗೆ ಬರ್ತಿದ್ದೆ? ರೂವರೆಗೂ ಬರ್ದಿದ್ದೆ ಅಲ್ಲ?
ಹಾಂ
ತೆಗಿ ಇನ್ನೊಂದು ಪೇಜು. ಇದು ಟಾಗ್ ಹೋಗ್ಬಿಟ್ಟಲ್ಲಮ್ಮ. ಇನ್ನೊಂದು ಪೇಜ್ ಐತೆ ನೋಡು. ಹ್ಞೂ ನೋಡು, ಇಷ್ಟು. ಇದರಲ್ಲಿ ಯಾವ ಇದು ಇಲ್ಲ, ಅದಕ್ಕೋಸ್ಕರ ನೋಡು. ಉ ಊ ಆಮೇಲೆ ರು ಇಲ್ಲಿವರೆಗೂ ಬರ್ತೆ ನೀನಲ್ಲ. ಎ ಎ ಅಲ್ಲಿಂದ ಬರಬೇಕು. ಇಲ್ಲಿವರೆಗೂ ಕಲ್ತ್ಬಿಟ್ರೆ ನೀನು ಅಂ ಅಹಾವರೆಗೂ.
ಹ್ಞೂ.
ಇನ್ನು ಎಷ್ಟು ಬ್ಯಾಲೆನ್ಸ್ ಬಿಟ್ಟಿದ್ದೆ ಗೊತ್ತಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು, ಏಳು.
ಇದು ಒಂದನೇ ಕ್ಲಾಸಾ? ಇಷ್ಟಕ್ಕೆ ಒಂದು ಒಂದಾ?
ಒಂದು ಒಂದನೇ ಒಂದನೇ ಕ್ಲಾಸ್ ಅಲ್ಲ, ಇದು ಪ್ರೀ ನರ್ಸರಿ.
ಇದು ಸರಿನಾ?
ಹಾಂ, ಪ್ರೀ ನರ್ಸರಿ.
ಹ್ಞೂ.
ಆಮೇಲೆ ಇಷ್ಟು ಮರೆದ್ರೆ ಹಮ್ ಹ ಹ. ಆಮೇಲೆ ಕಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡು. ನಿನ್ನ ಹೆಸರು ಎಲ್ಲಿ ಬರುತ್ತೆ ನೋಡು. ನಿನ್ನ ಹೆಸರು ಬಂದು ಜೊತೆಗೆ ಇನ್ನೊಂದು ಅಕ್ಷರ ತೆಗೆ.
ಅವ್ರು ಓದಲೇಬೇಕು ಇದ.
ಹಾಂ, ಇನ್ನೊಂದು ತೆಗೆ ನೋಡು.
ನನ್ನ ಮಗಳು ಈಗ ಕಲ್ಸ್ಕೊಡ್ತಾವಳೆ ನನಗೆ.
ಸಾ ಸಾ ಇದೆ, ಸಾ ಇದೆ.
ಹಾಂ
ಇದು ಸಾ ಸಾ ಅಷ್ಟೇನೆ.
ಹಾಂ
ಆದರೆ ಕಾಗುಣಿತ ಕಲಿತಾಗ ನಿನಗೆ ಸಾ ಬಂದು ಇಲ್ಲಿ ಬರುತ್ತೆ. ತೋರಿಸ್ತೀನಿ. ಇವು ಹಿಡ್ಕ. ಇದು ಕಾಗುಣಿತ ಅಂತಾರೆ ಇದಕ್ಕೆ. ನೋಡು ಕಾಗುಣಿತ. ಹ್ಞೂ ನೋಡು ಸಾ, ನೋಡು ಸ ಸಾ ಸಿ ಸಿ ಸು ಸು ಶು ಶೇ ಸೈ.
ಹಾಂ.
ನೋಡು ಸೋ ಸೋ ನೋಡು ಸೌಭಾಗ್ಯ.
ಯಾವುದು?
ಇದು ಸೌಭಾಗ್ಯ ನಿನ್ನ ಹೆಸರು.
ಹೋ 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 ಹೋ.
ಇದು ಸೌ.
ಹಾಂ ಹಾಂ
ಹ್ಞೂ ಕಾಗುಣಿತದಲ್ಲಿ ಇದು ಬರುತ್ತೆ, ನಿನ್ನ ಹೆಸರು ಬರುತ್ತೆ. ಈ ನೋಡು ಈಗ ಸೌ, ಇಲ್ಲಿಂದ ಸೌ ತಗೊಬೇಕು ಆಯಿತಾ?
ಹಾಂ ಹಾಂ ಹಾಂ.
ಆಮೇಲೆ ಬಾಬಾ ಎಲ್ಲಿ ಬರುತ್ತೆ? ಇರು
ಒಂದೊಂದು ಅಕ್ಷರ ನಾನು.
ಇರು ಒಂದೊಂದು ಅಕ್ಷರ ಒಂದೊಂದರಲ್ಲಿ ಇರುತ್ತೆ.
ಹೌದಾ?
ಬಾ ಇರು, ಛ ಇರು, ಆ ಛ ಅದು ಒಂದು ನಿಮಿಷ ಇರು.
ಇಲ್ಲದೆ.
ನೋಡಿಲ್ಲಿ ಬಾ ಎಲ್ಲಿ ಬರುತ್ತೆ?
ಹಾಂ, ಇಲ್ಲಿ ಇದು ಬಾ ಇದು.
ಬಾ ನೋಡು ಬಾ. ಹಾಂ, ಇದು ಅಲ್ಲಿಂದ ಒಂದು ತೊಗೊಬೇಕು, ಇಲ್ಲಿಂದ ಒಂದು ತೊಗೊಬೇಕು. ಬ ಭಾ ಬಿ ಭೀ ಭೂ ಭೂ.
ಹಾಂ, ಇಲ್ಲ, ಇದು ಬಾ, ಅದೇ ಅದು ಕಟ್ಟಾದ್ಮೇಕೆ.
ಹಾಂ, ಬಾ ಆಯಿತಾ?
ಹಾಂ, ಬಾ.
ನೆಕ್ಸ್ಟ್ ನೋಡಿ ಇಲ್ಲಿ ಗ.
ಯಾವುದು?
ಗಾದಲ್ಲಿ ಗಾ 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 ಗೆ ಗಿ ಗು ಗು ಗ್ರು. ನೋಡಿ, ಗಾ ಆಯ್ತಲ್ವಾ? ಈಗ ನೋಡು, ಯಾಕೆ ಯಾವತ್ತಲ್ವಾ? ನೋಡು, ಇದು ಒತ್ತಕ್ಷರ ಅಲ್ವಾ? ಈ ಯಾನ, ಈ ಸಣ್ಣ ಯಾನ ಈ ಗಾಗೆ ಸೇರಿಸ್ಬೇಕು. ಈ ಕೆಳಗಡೆ ಗಾಕ್ಕೆ ಗಾವತ್ತಿದೆಯಲ್ಲ, ಗಾಕ್ಕೆ ಇಲ್ಲಿ ಯಾವತ್ತು ಕೊಟ್ರೆ ಭಾಗ್ಯ ಆಗೋಯ್ತು, ಸೌಭಾಗ್ಯ.
ನಡಿ, ನಾ ಹೇಳ್ಕೊಡುವೆ. ನಡಿ ನಡಿ,
ಹಾಂ
ಹಾ, ಅಪ್ಪನ್
ನಿನ್ಗೂ ನಂಗೆ ಏನು ಕೆಲಸ?
ಏ ಅಣ್ಣನೇ
ಗೊತ್ತಲ್ಲ.
ಹ್ಞೂ
ನೋಡಿ, ಇಲ್ಲಿ ಒತ್ತಕ್ಷರಗಳು
ಈ ಗಾ ಏನು ಹಾಂ ಇನ್ನು ಕೆಳಗಡೆ ಹಾಕ್ಬೇಕು.
ಹ್ಞೂ ಹ್ಞೂ
ಯಾನ ಸೇರಿಸ್ಬೇಕು, ಈ ಯಾನ ಇದಕ್ಕೆ ಸೇರಿಸ್ಬೇಕು, ಆವಾಗ ಸೌಭಾಗ್ಯ ಅಂತ ಬರುತ್ತೆ.
ಹ್ಞೂ
ಹ್ಞೂ ಇಲ್ಲ, ಅದೇ ನೋಡು,
ಆ ಯಾ ಈ ಯಾ ಇದಕ್ಕೆ ಸೇರಿಸ್ಬೇಕು, ಹಂಗೆ ಆಯ್ತಾ?
ಇಲ್ಲಿಗೆ ಸೇರಿಸ್ಬೇಕು. ಸರಿ ಕಣೆ,
ಇನ್ನೇನು ಊರಿಗೆ ಹೊರಡ್ತೀಯ?
ಆಯಿತು, ಬಾ ಒಂದು ಸ್ವಲ್ಪ.
ಹಾಂ ಹಾಂ ಇಲ್ಲಪ್ಪ, ನನ್ನ ಕೈಲಾಗಲ್ಲ, ನಾನು ಇವಾಗ ತಾನೇ ಕೆಳಗಿಳಿದ್ಬಿಟ್ಟು ಬಂದೆ, ಆಗಲ್ತು. ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ತಾಯಿಯೇ ಮೊದಲ ಗುರು. ಸೆಕೆಂಡ್ ನಮ್ಮ ಅಮ್ಮನಿಗೆ ತಾಯಿಯೇ ಮೊದಲ ಗುರು.
ಅಡುಗೆ
ಹ್ಞೂ ಅಪ್ಪ ಉಪ್ಪಿಟ್ಟು ಆಯ್ತಪ್ಪ.
ಆಯಿತು.
ತಂದೆಯೇ ಎರಡನೇ ಗುರು. ಉಪ್ಪಿಟ್ಟು ಮಾಡ್ತಾ ಇದ್ದಾರೆ ನಮ್ಮಪ್ಪ.
ಮಾಮ ಅಂಕು ಏನು ನೆಕ್ಸ್ಟ್ ನೆಕ್ಸ್ಟ್ ಬಾ
ಹಾಂ, ಉಪ್ಪಿಟ್ಟು ಅಪ್ಪನೇ ಮಾಡಿರೋದು. ತೆಗಿಯಪ್ಪ, ನೀನೇ ಮಿಕ್ಸ್ ಮಾಡಪ್ಪ.
ಏನು ಮಾಡಮ್ಮ.
ಹಾಂ, ಈಗಂತ ಹೇಳ್ತಾ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much.